Hi hello friends, good morning. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ. ಇವತ್ತು ನಾನು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇದೆ. 10 ನಿಮಿಷದಲ್ಲಿ ನೀವು ಈ ಕ್ರಿಸ್ಪಿ ಶೇವ್ನ ಮಾಡ್ಕೋಬೋದು ಫ್ರೆಂಡ್ಸ. ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ಅದು ನೋಡಿ ಫ್ರೆಂಡ್ಸ, ನಿಮಗೆ ಕೈಯಲ್ಲೇ ತೋರಿಸ್ತೀನಿ ಹೇಗಾಗಿದೆ ಅನ್ನೋದು. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಫ್ರೆಂಡ್ಸ. ನಡೀರಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಸುಲಭ ಇದೆ ಫ್ರೆಂಡ್ಸ ಮಾಡ್ಕೊಳ್ಳೋದು. ಕ್ರಿಸ್ಪಿ ಶೇವ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ. ಇವತ್ತು ಕ್ರಿಸ್ಪಿಯಾಗಿರೋ ಶೇವ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿ ನೋಡಿ, ಹಸಿ ಕಡಲೆ ಹಿಟ್ಟು, ಆಮೇಲೆ ಓಮ್ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಫುಡ್ ಕಲರ್ ಒಂದು ಸ್ವಲ್ಪ, ಆಮೇಲೆ ಎಣ್ಣೆ, ಇನ್ನು ಏನಪ್ಪ ಅಂದರೆ ಕರಿಬೇವು. ಅದಷ್ಟಾದರೆ ನಮಗೆ ಸಾಕಾಗುತ್ತೆ. ನಡೀರಿ ಇವಾಗ ಮಾಡೋಣ ಫ್ರೆಂಡ್ಸ್. ಇವಾಗ ನೋಡಿ, 1 ಕಪ್ದಷ್ಟು ಹಸಿ ಕಡಲೆ ಹಿಟ್ಟು ಇದಕ್ಕೆ ಹಾಕೋತಾ ಇದ್ದೀನಿ. ಆಮೇಲೆ ಓಮ್ ಕಾಳು ಇದಕ್ಕೆ ಹಾಕೋಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ. ಒಂಚೂರು ಹಾಕ್ಕೋಬೇಕು ನೋಡಿ, ಒಂದು ಚಿಟಿಗೆ ಅಷ್ಟು ಅಷ್ಟೇ ಹಾಕ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಅಂದರೆ ಈ ಕಡೆ ಗಟ್ಟಿನೂ ಅಲ್ಲ, ಈ ಕಡೆ ತೆಳ್ಳಗೇನೂ ಅಲ್ಲ, ಆ ಥರ ನಾವು ಇದನ್ನು ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ ಎಣ್ಣೆನ ಕಾಯಕ್ಕಿಡಬೇಕು. ಕಾದ ಎಣ್ಣೆನ ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೋಬೇಕು ನಾವು. ಇವಾಗ ನೋಡಿ, ನಾನು ಇದನ್ನು ಕಲಿಸ್ಕೊಂಡು ಬರ್ತೀನಿ. ಫಸ್ಟ್ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ಒಂಚೂರು ಸ್ವಲ್ಪ ಸ್ವಲ್ಪನೇ ನಾವು ಇದು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಕಾದ ಎಣ್ಣೆನ ನಾವು 1 ಸ್ಪೂನಷ್ಟು ಹಾಕ್ಕೋಬೇಕು. ನೋಡಿ, ನಾನಿವಾಗ ಹಾಕ್ಕೊತಾ ಇದ್ದೀನಿ. ಇವಾಗ ಸಾಕಾಗುತ್ತೆ ಇಷ್ಟು. ಇದಕ್ಕೆ ನಾವು ಇವಾಗ ಕಲಿಸ್ಕೋಬೇಕು. ನೋಡಿ, ಚೆನ್ನಾಗಿ ನಾವು ಇದನ್ನು ಈ ಹದಕ್ಕೆ ಇನ್ನೊಂದು ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಈ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್.
ತುಂಬಾ ಸುಲಭ ಇದೆ. ಒಂದು 10 ನಿಮಿಷದಲ್ಲಿ ಇದನ್ನು ನೀವು ಮಾಡ್ಕೋಬಹುದು. ದಿಢೀರಾಗಿ ಸಂಜೆ ಸ್ನ್ಯಾಕ್ಸ್ ಜೊತೆಗಾಗಲಿ, ಟೀ ಜೊತೆ ನೀವು ಇದನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ನೋಡಿ, ಇದನ್ನು ಗಂಟಿರ್ಲಾರ್ದಂಗೆ ನಾವು ಕಲಿಸ್ಕೋಬೇಕು ಫ್ರೆಂಡ್ಸ. ನೋಡಿ, ನಾವು ಈ ಥರಕ ಈ ಹದಕ್ಕೆ ಕಲಿಸ್ಕೋಬೇಕು. ನೋಡಿ, ಇವಾಗ ಈ ಒತ್ತಾಳಿದೆ ಅಲ್ಲ, ಈ ಒತ್ತಾಳಿಗೆ ನಾವು ಎಣ್ಣೆನ ಹಚ್ಕೋಬೇಕು ಇವಾಗ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಇದಕ್ಕೆ ಈ ಒತ್ತಾಳಿಗೆ ಎಣ್ಣೆನ ಹಚ್ಚಿದ್ದೀನಿ. ಇವಾಗ ಇದನ್ನು ತಗೊಂಡು ನಾವು ಇದಕ್ಕೆ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ಇದನ್ನು ಏನಿದೆ ಅಲ್ಲ ಎಲ್ಲದು ನಾವು ಇದರಲ್ಲೇ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನು ನಾವು ಹಾಕ್ಕೊಂಡು ನೋಡಿ, ಈ ಥರ ಎಷ್ಟು ಮಸ್ತಾಗಿ ಬರ್ತಾ ಇದೆ. ವಾವ್, ಈ ಥರ ನಮಗೆ ಬರಬೇಕು. ಇವಾಗ ನೋಡಿ ಫ್ರೆಂಡ್ಸ್, ನಾವು ಈ ಥರ ನಾವು ಹಾಕ್ಕೋಬೇಕು. ಇವಾಗ ಲೋ ಫ್ಲೇಮಲ್ಲೇ ನಾವು ಗ್ಯಾಸನ್ನು ಇಟ್ಕೋಬೇಕು, ಇಲ್ಲಾಂದರೆ ಹೊತ್ತು ಬಿಡ್ತವೆ. ಈ ಥರ ನಾವು ನೋಡಿ ಮತ್ತೆ ಹೊಳ್ಳಿಸಿ ಹಾಕ್ಕೋಬೇಕು. ನಾನು ಗ್ಯಾಸ್ ಆಫ್ ಮಾಡಿದ್ದೆ, ಯಾಕಂದರೆ ತುಂಬಾ ಎಣ್ಣೆ ಕಾದಿತ್ತು, ಅದಕ್ಕಾಗಿ ಫ್ರೆಂಡ್ಸ್. ಇವಾಗ ನೋಡಿ, ನಮ್ಮ ಬಬಲ್ಸ್ ಕಮ್ಮಿ ಆದಮೇಲೆ ಇದು ನಮಗೆ ರೆಡಿ ಆಗಿದೆ ಅಂತ, ಕ್ರಿಸ್ಪಿ ಶೋ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ನೋಡಿ, ಆಗಿದೆ ಫ್ರೆಂಡ್ಸ್. ನಾವು ಶೇವ್ ಪುರಿ ಆಗಲಿ, ಬೇಲ್ಪುರಿ ಹೀಗೆಲ್ಲ ಬೇಕಂದರೆ ಮನೆಯಲ್ಲೇ ಮಾಡ್ಕೋಬೋದು, ತುಂಬಾ ಕಡಿಮೆ ಖರ್ಚಿನಲ್ಲಿ ಫ್ರೆಂಡ್ಸ. ನೋಡಿ, ಸೆಕೆಂಡ್ ರೌಂಡ್ನ ಹಾಕ್ಕೊತಾ ಇದ್ದೀನಿ. ಸೆಕೆಂಡ್ ರೌಂಡ್ನು ಅದೇ ಥರ ನಾವು ಮಾಡ್ಕೋಬೇಕು
ಫ್ರೆಂಡ್ಸ. ನೋಡಿ, ನಮ್ಮ ಕ್ರಿಸ್ಪಿ ಶೋನ ಇವಾಗ ರೆಡಿ ಆಯಿತು. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫಸ್ಟ್ ನೀವೇ ನೋಡ್ಬೋದು ಫ್ರೆಂಡ್ಸ್. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಹೊಸ ರೆಸಿಪಿಯೊಂದಿಗೆ, ಹಾಗೆ ಹೊಸ ವ್ಲಾಗೊಂದಿಗೆ. Thank you, take care, bye.